ಇವತ್ತು ಎಮ್ ಎಲ್ ಸಿಗಳು
ಏಯ್ ಸುಮ್ಮನೆ.
ಮೀಟಿಂಗನ್ನು ಕರೆದಿತ್ತು. ಹಿಂದೆ ಎಲ್ಲ ಜಿಲ್ಲೆಗಳ ಎಮ್ ಎಲ್ ಎಗಳನ್ನು ಕೂಡ ಮೀಟಿಂಗ್ ಮಾಡಿದ್ದೆ.
ಏಯ್
ನಾಳೆ ಬೆಳಿಗ್ಗೆ ಬೆಂಗಳೂರು ಸಿಟಿ ಎಮ್ ಎಲ್ ಎಗಳದ್ದು ಮೀಟಿಂಗ್ ಮಾಡ್ತಾ ಇದ್ದೀನಿ. ನಾನು ಬಜೆಟ್ನಲ್ಲಿ ಎಮ್ ಎಲ್ ಎಗಳಿಗೆ ಕೊಡಲಿಕ್ಕೆ, ಅವರ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಕೊಂಡಿದ್ದೀನಿ. ಎಮ್ ಎಲ್ ಸಿಗಳು ಕೂಡ ನಮಗೂ ಕೂಡ
ಅನುದಾನ
ಅನುದಾನ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ನಾನು ಆ ಎಂಟು ಸಾವಿರ ಕೋಟಿನಲ್ಲಿ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳಿಗೆ ಏನು ಕೊಡೋಕ್ಕಾಗುತ್ತೆ ನೋಡ್ತೀನಿ ಅಂತ ಹೇಳಿದ್ದೀನಿ, ಆ ಆಶ್ವಾಸನೆ ಕೊಟ್ಟಿದ್ದೀನಿ.
ಎಷ್ಟು ಸಹಜ
ಇಷ್ಟೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಕೊಡ್ತೀನಿ ಅಂತ ಹೇಳಿದ್ದೀನಿ.
ಸರ್, ಈಗ ಎಮ್ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಟ್ಟಿದ್ದೀರಾ, ಎಮ್ ಎಲ್ ಸಿಗಳಿಗೆ ಎಷ್ಟು ಕೊಡ್ತೀರಾ ಸರ್? ಈಗ ಎಮ್ ಎಲ್ ಎಗಳು ಐವತ್ತು ಕೋಟಿ ಕೊಟ್ಟಿದ್ದೀರಾ
ಅದು ನೀನು ಇದು ಇದು ನಾನು ಹೇಳೋಕ್ಕೂ ಮುಂಚಿತ ಪ್ರಶ್ನೆ ಕೇಳ್ಬಿಟ್ರೆ ಇಷ್ಟೇ ಕೊಡ್ತೀನಿ ಅಂತ ಹೇಳಿಲ್ಲ.
ಹೇಳಿದ್ದೆ ನಾನು. ಕೊಡ್ತೇನೆ ಅಂತ
ಸರ್?
ಇಲ್ಲ, ಗೊತ್ತಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ.
ಅಲ್ಲಲ್ಲ, ನಾಳೆ ಪಾದಯಾತ್ರೆ ಮಾಡ್ತಾರೆ ಬಿಜೆಪಿ ಅವರು ಮದ್ದೂರ್ಗೆ ಹೋಗ್ತಾ ಇದ್ದಾರೆ.
ಆ
ಪಾದಯಾತ್ರೆ ಮಾಡ್ತಾರೆ ಸರ್ ನಾಳೆ.
ಆ
ಮದ್ದೂರಿಗೆ ಹೋಗ್ತಾ ಇದ್ದಾರೆ ಅಂತ ಕೇಳ್ತಾರೆ. ಹೌದು ಹೋಗಿ, ಯಾರು ಬೇಡ ಸರ್.
ಹೋಗ್ಲಿ ಪಾಪ. ಈಗ ಬಿ ಜೆ ಪಿಯವರಿಗೆ ಶಾಂತಿ ಕದಡದೆ ಅವರ ಉದ್ದೇಶ, ಶಾಂತಿ ಕದಡದೆ ಅವರ ಉದ್ದೇಶ.
ಹಾ ಸರ್.
ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು. ಆರ್ ಎಸ್ ಎಸ್ನವರು ಬೇರೆಯವ್ರ ಕಡೆಯಿಂದೆಲ್ಲ ಬಂದಿದ್ದಾರೆ. ಶಿವಮೊಗ್ಗದವರು, ಚಿಕ್ಕಮಗಳೂರವರು, ಕೊಡಗಿನವರು, ಚಾಮರಾಜನಗರದವರು, ಮಂಡ್ಯ, ಇವೆಲ್ಲ ಬಂದು
ಕೊಡಗುನವರು, ಬೆಳಗಾವಿ,
ನೆಮ್ಮದಿನ ಹಾಳು ಮಾಡೋದು, ಶಾಂತಿಯನ್ನು ಕದಡತಕ್ಕಂಥದ್ದು ಇದನ್ನು ಮಾಡ್ತಾರೆ. ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವ್ರು ಬಿಟ್ಟಿಲ್ಲ ಅವ್ರಿಗೆ. ಮೈಸ್ ಬೆಂಗ್ ಮಂಡ್ಯದಲ್ಲೂ ಕೂಡ ಮದ್ದೂರಿನಲ್ಲಿ ಇವತ್ತು ಬಂದ್ ಮಾಡೋಕ್ಕೆ ಕರೆದಿದ್ರು. ಸೊ ಈಗ ನಾವು ಅವ್ರು ಹೇಳೋಕ್ಕೂ ಮುಂಚಿತವಾಗಿ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಹ್ಞೂ ಕಾನೂನು ರೀತಿಯ ಕ್ರಮ ತಗೋತೀವಿ. ಯಾರೇ ಅವರು ಬಿ ಜೆ ಪಿಯವರು ಇರಲಿ, ಕಾಂಗ್ರೆಸ್ನವರು ಇರಲಿ, ಅಥವಾ ಹಿಂದೂಗಳಿರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ರಿರಲಿ, ಯಾರೇ ಇರಲಿ ಕೂಡ ಕಾನೂನು ರೀತಿಯ ನಾವು ಆ ಧರ್ಮ, ಈ ಜಾತಿ, ಆ ಜಾತಿ ಅಂತ ನೋಡೋಕ್ಕೆ ಹೋಗಲ್ಲ.
ಜೆ ಡಿ ಎಸ್ ಕ್ರಮ.
ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಅಮಿತ್ ಶಾ ದೂರ್ ಸರ್ ಸರ್ ಅಮಿತ್ ಶಾ ದೂರ್ ಕೊಟ್ಟವ್ರಂತೆ ಸರ್.
ಆ
ಅಮಿತ್ ಶಾಗೆ ದೂರ್ ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ.
ಕಾನೂನು ಸುವ್ಯವಸ್ಥೆ ರಾಜ್ಯ
ಆ
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅಮಿತ್ ಶಾ ದೂರು ಕೊಟ್ಟಿದ್ದಾರಂತೆ ಸರ್ ಬಿಜೆಪಿ ನಾಯಕರುಗಳು,
ದೂರು ಕೊಟ್ಟಿದ್ದಾರೆ ಸರ್.
ಯಾರು?
ರಾಜ್ಯ ಬಿಜೆಪಿ ನಾಯಕರು ಅಶೋಕ್, ವಿಜಯೇಂದ್ರ ಎಲ್ಲ ಡೆಲ್ಲಿಗೆ ಹೋಗಿದ್ರು.
ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಸರ್ ದೂರು ಕೊಟ್ಟಿದ್ದಾರೆ.
ಹ್ಞೂ ಏನಂತ?
ಕಾ- ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರ್.
ಈಗ ಕಾನೂನಿನ ಸುವ್ಯವಸ್ಥೆ ಕಾಪಾಡೋದು ರಾಜ್ಯ ರಾಜ್ಯ ಈಗ ಕೇಂದ್ರದಲ್ಲಿ ಚಳುವಳಿ, ರೈತರ ಚಳುವಳಿ ನಡೀತಲ್ಲ, ಎಷ್ಟೋ ಜನ ಸತ್ರಲ್ಲ, ಆಗ ಎಲ್ಲೋಗಿದ್ರು ಈಗ? ಆ ಮಣಿಪುರದಲ್ಲಿ ನಡೀತಲ್ಲ, ಯಾಕೆ ಮಾಡಲಿಲ್ಲ?
ಕಮ್ಯುನಲ್ ಕ್ಲಾಶ್
ಆ
ಕಮ್ಯುನಲ್ ಕ್ಲಾಶ್ ಆಯ್ತು.
ಹಾಂ, ಯಾಕ್ರಿ ಮಾಡಲಿಲ್ಲ? ಹಾಂ, ಬಿ ಜೆ ಪಿಯವ್ರು ಯಾಕೆ ಅಲ್ಲಿ ಮಾಡಲಿಲ್ಲ? ಇಲ್ಲಿ ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗಲೇ ಇಲ್ಲ ಅಲ್ಲಿಗೆ.
ಹೌದು, ಇವತ್ತು.
ಹ್ಞೂ ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ, ತೋರ್ಸೋದೇ ಇಲ್ಲ ಇವನ್ನ.
ಎಲ್ಲ ಕೇಳ್ತೀವಿ ಸರ್, ನಿಮ್ಮನ್ನು ಕೇಳ್ತೀವಿ.
ಏ ಕೇಳ್ತೀರಿ?
ಎರಡು.